ನಮಸ್ಕಾರ ವೀಕ್ಷಕರೇ, ಇಸ್ರೇಲ್ಗೆ ಇಷ್ಟು ದಿನ ಸಪೋರ್ಟ್ ಮಾಡ್ತಿದ್ದ ಒಂದು ದೇಶ ಅಂದ್ರೆ ಅದು ಅಮೆರಿಕ. ನಾವು ಯಾವ ರೀತಿ ನೇಪಾಳ್ಗೆ ಅಥವಾ ಭೂತಾನ್ಗೆ ಸಪೋರ್ಟಿವ್ ಆಗಿರ್ತೀವೋ ಅದೇ ರೀತಿ ಅವತ್ತಿಂದ ಕೂಡ ಇಸ್ರೇಲ್ ದೇಶಕ್ಕೆ ಅಮೆರಿಕ ಸಪೋರ್ಟ್ ಮಾಡಿಕೊಂಡು ಬಂದಿದೆ. ಆದರೆ ಇತ್ತೀಚೆಗೆ ನೋಡ್ತಿದ್ರೆ ಅಮೆರಿಕ ಡಬಲ್ಗೆ ಮಾಡ್ತಿದ್ಯಾ ಅಂತ ಒಂದು ಪ್ರಶ್ನೆ ಮೂಡ್ತಿದೆ. ಹೌದು, ಇಸ್ರೇಲ್ನ ಒಂದು ಸೇನಾ ಬೆಟಾಲಿಯನ್ ಮೇಲೆ ಅಮೆರಿಕ ಸ್ಯಾಂಕ್ಷನ್ಸ್ ಅನ್ನ ಹಾಕ್ತಿದ್ದಾರೆ. ಅಷ್ಟೇ ಅಲ್ಲದೆ ಸರಿಸುಮಾರು $21 ಬಿಲಿಯನ್ ಅಷ್ಟು ಇಸ್ರೇಲ್ಗೆ ಹಣವನ್ನ ಕೊಟ್ಟಿದ್ದಾರೆ. ಅಂದ್ರೆ ಸಹಾಯದ ರೂಪದಲ್ಲಿ ಹಣವನ್ನ ಕೊಟ್ಟಿದ್ದಾರೆ. ಹಾಗಿದ್ರೆ ಒಟ್ಟಾರೆಯಾಗಿ ಸುದ್ದಿ ಏನು, ಇಸ್ರೇಲ್ ಇದಕ್ಕೆ ಯಾವ ರೀತಿ ಉತ್ತರವನ್ನ ಕೊಡುತ್ತೆ, ಕಂಪ್ಲೀಟ್ ಸುದ್ದಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ ಬನ್ನಿ. ಹೌದು, ಇಸ್ರೇಲ್ ಗಾಜಾ ಯುದ್ಧ ನಡೀತಿರೋದು ಬಹುತೇಕ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಆದ್ರೆ ಅಮೆರಿಕ ಇಲ್ಲಿ ಕಂಪ್ಲೀಟ್ ಆಗಿ ಇಸ್ರೇಲ್ಗೆ ಸಪೋರ್ಟ್ ಮಾಡಿದ್ರೆ ಅರಬ್ ದೇಶಗಳು ಅಮೆರಿಕ ಮೇಲೆ ಕೋಪ ಮಾಡ್ಕೊಳ್ತವೆ ಅಂತ ಆ ಕಡೆ ಮುಸ್ಲಿಮರ ಓಲೈಕೆಗೂ ಕೂಡ ಅಮೆರಿಕ ಮುಂದಾಗಿದೆ. ಹೌದು, ಅದೇನಪ್ಪಾ ಅಂದ್ರೆ ಇಸ್ರೇಲ್ನಲ್ಲಿ ಕೆಲವೊಂದು ಬೆಟಾಲಿಯನ್ಗಳಿದೆ. ಅದರಲ್ಲೂ ಕೂಡ ಒಂದು ಬೆಟಾಲಿಯನ್ ಇದೆ. ಆ ಬೆಟಾಲಿಯನ್ನ ಹೆಸರೇನಪ್ಪಾ ಅಂದ್ರೆ ನಿತಾಜ್ ಯಹೂದಾ ಅಂತ. ಈ ಬೆಟಾಲಿಯನ್ನ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ, ಇವಾಗ ನಮ್ಮ ಭಾರತದಲ್ಲಿ ನೋಡ್ಕೊಳ್ಳೋದಾದ್ರೂ ಕೂಡ ಹಲವಾರು ಬೆಟಾಲಿಯನ್ಗಳಿದೆ. ಆದ್ರೆ ಆ ಬೆಟಾಲಿಯನ್ಗಳಲ್ಲಿ ಪರ್ಟಿಕ್ಯುಲರ್ ಆಗಿ ಹಿಂದೂಗಳೇ ಇರಬೇಕು ಅಥವಾ ಮುಸ್ಲಿಮ್ಸೇ ಇರಬೇಕು ಅಥವಾ ಕ್ರಿಶ್ಚಿಯನ್ನರೇ ಇರಬೇಕು ಅಂತ ಎಲ್ಲೂ ಕೂಡ ಇಲ್ಲ. ಆದರೆ ಇಸ್ರೇಲ್ನಲ್ಲಿ ಒಂದು ಬೆಟಾಲಿಯನ್ ಇದೆ, ಅದರಲ್ಲಿ ಕೇವಲ ಜ್ಯೂಸ್ ಪೀಪಲ್ಸ್ ಮಾತ್ರ ಇರಬೇಕು. ಜ್ಯೂಸ್ ಅಂದ್ರೆ ಯಹೂದಿಗಳು. ಇವಾಗ ಸಹಜವಾಗಿ ಇಸ್ರೇಲಲ್ಲಿ ಬಹುತೇಕ ಎಲ್ಲರೂ ಕೂಡ ಯಹೂದಿಗಳೇ. ಅದರಲ್ಲೂ ಕೂಡ ಎರಡು ಗುಂಪು. ಒಂದು ಏನಪ್ಪಾ ಅಂದ್ರೆ ಯಹೂದಿಗಳಲ್ಲೇ ಎಕ್ಸ್ಟ್ರೀಮ್ ಲೆವೆಲ್, ಅಂದ್ರೆ ಏನು ಅವರ ಧರ್ಮದ ರೂಲ್ಸ್ ಇರುತ್ತೋ ಅದನ್ನ ಪಕ್ಕಾ ಫಾಲೋ ಮಾಡುವಂತ ಯಹೂದಿಗಳು. ಇನ್ನೊಂದು ಗ್ರೂಪ್ ಸ್ವಲ್ಪ ರೂಲ್ಸ್ ಅನ್ನ ಬ್ರೇಕ್ ಮಾಡೋದು. ಇವಾಗ ನಮ್ಮ ಭಾರತದಲ್ಲಿ ನೋಡ್ಕೊಳ್ಳೋದಾದ್ರೂ ಕೂಡ ವೆಜಿಟೇರಿಯನ್ಗಳಲ್ಲೇ ಎರಡು ಗುಂಪು ಇದೆಯಲ್ವಾ, ಕೆಲವೊಬ್ರು ವೆಜಿಟೇರಿಯನ್ ಅಲ್ಲೇ ಮೊಟ್ಟೆಯನ್ನ ತಿಂತಾರೆ, ಹಾಲನ್ನು ಕುಡಿತಾರೆ, ಇನ್ ಕೆಲವರು ಮೊಟ್ಟೆ ಹಾಲನ್ನು ಕೂಡ ಕುಡಿಯೋದಿಲ್ಲ. ಸೊ ಆ ರೀತಿ ನಿತಾಜ್ ಯಹೂದ ಇದ್ದಾರೋ ಅವರು 100% ಯಹೂದಿಗಳದ್ದು ಏನ್ ರೂಲ್ಸ್ ಇರುತ್ತೋ ಅದನ್ನ ಫಾಲೋ ಮಾಡ್ತಾರೆ. ಈ ಬೆಟಾಲಿಯನ್ ಅಲ್ಲಿ ಈ 100% ಯಾರು ಫಾಲೋ ಮಾಡ್ತಾರೋ ಆ ಯಹೂದಿಗಳು ಮಾತ್ರ ಇರಬೇಕು, ಬೇರೆ ಧರ್ಮದವರು ಯಾವುದೇ ಕಾರಣಕ್ಕೂ ಸೇರ್ಕೊಂಡೋಗಿಲ್ಲ. ಇವರ ಮುಖ್ಯ ಕೆಲಸ ಏನಪ್ಪಾ ಅಂದ್ರೆ ಯಹೂದಿಗಳನ್ನ ರಕ್ಷಣೆ ಮಾಡೋದು. ಇವರಿಗೆ ದೇಶದ ರಕ್ಷಣೆಗಿಂತ ಅವರ ಧರ್ಮದ ರಕ್ಷಣೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಯಹೂದಿಗಳನ್ನ ತುಂಬಾ ಕೀಳಾಗಿ ಬೇರೆ ಕಡೆ ಎಲ್ಲ ನೋಡ್ತಿರ್ತಾರೆ. ಅದಕ್ಕೋಸ್ಕರನೇ ಇಸ್ರೇಲ್ ಈ ರೀತಿಯಾದ ಒಂದು ಬೆಟಾಲಿಯನ್ ಅನ್ನು ಕೂಡ ರೆಡಿ ಮಾಡಿದೆ. ಆದ್ರೆ ಇವರ ಮೇಲೆ ಪದೇ ಪದೇ ಆರೋಪ ಕೇಳಿ ಬರ್ತಿರುತ್ತೆ. ಅದೇನಪ್ಪಾ ಅಂದ್ರೆ ಇಸ್ರೇಲ್ ಪಕ್ಕದಲ್ಲಿರುವಂತಹ ವೆಸ್ಟ್ ಬ್ಯಾಂಕ್ ಅಲ್ಲಿ ಬಾರ್ಡರ್ಗಳಲ್ಲಿ ಇವ್ರನ್ನ ಸೆಕ್ಯೂರಿಟಿಗೆ ಅಂತ ಹಾಕಿರ್ತಾರೆ. ಸಹಜವಾಗಿ ಚೆಕ್ ಪೋಸ್ಟ್ ಅಥವಾ ಬಾರ್ಡರ್ ಕ್ರಾಸಿಂಗ್ ನಲ್ಲಿ ಇವರು ಇರ್ತಾರೆ. ಇವರು ಪದೇ ಪದೇ ಈ ವೆಸ್ಟ್ ಬ್ಯಾಂಕ್ ನಲ್ಲಿರುವಂತಹ ಮುಸಲ್ಮಾನರಿಗೆ ಕಿರುಕುಳ ಕೊಡ್ತಿದ್ದಾರೆ ಅಂತ ಆರೋಪಗಳು ಕೇಳಿ ಬರ್ತಿದೆ. ಬೇಕಾಗೆ ಫೈರಿಂಗ್ ಅನ್ನ ಮಾಡ್ತಾರೆ ಮತ್ತು ಮಾನಸಿಕವಾಗಿ ದೈಹಿಕವಾಗಿ ಕೂಡ ಹಿಂಸೆ ಕೊಡ್ತಾರೆ ಅಂತ ಆರೋಪಗಳು ಇತ್ತೀಚೆಗೆ ಹಲವಾರು ಬಾರಿ ಕೇಳಿ ಬಂದಿದೆ. ಅದು ನಿಜನೋ ಸುಳ್ಳು ಇನ್ನೂ ಗೊತ್ತಾಗಬೇಕು. ಯಾಕಂದ್ರೆ ಇಸ್ರೇಲ್ ಅದರ ಮೇಲೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ತಿಲ್ಲ. ಇನ್ನ ಪ್ಯಾಲೆಸ್ಟೈನ್ ಅವ್ರಿಗೆ ಅಷ್ಟೊಂದು ಪವರ್ ಕೂಡ ಇಲ್ಲ ಇದ್ರ ಬಗ್ಗೆ ರಿಸರ್ಚ್ ಮಾಡಿ ಅಥವಾ ದೊಡ್ಡದಾಗಿ ಕಂಪ್ಲೇಂಟ್ ಮಾಡೋದಕ್ಕೆ. ಅದಕ್ಕೋಸ್ಕರ ಅಮೆರಿಕ ಏನ್ ಮಾಡ್ತಿದೆ ಅಂದ್ರೆ ಈ ನಿತಾಜ್ ಯಹೂದ ಅವರ ಮೇಲೆ ಸ್ಯಾಂಕ್ಷನ್ಸ್ ಅನ್ನ ಹಾಕಿದ್ದಾರೆ. ಅಂದ್ರೆ ಯಾವ ರೀತಿ ಅಂದ್ರೆ, ಇನ್ಮುಂದೆ ಈ ನಿತಾಜ್ ಯಹೂದ ಯಾರಿದಾರೋ ಅವರಿಗೆ ಅಮೆರಿಕದ ಆರ್ಮಿಯಿಂದ ಟ್ರೈನಿಂಗ್ ಅನ್ನೋದು ಸಿಗೋದಿಲ್ಲ. ಮತ್ತೆ ಸಹಜವಾಗಿ ಇಸ್ರೇಲ್ ಸೇನೆಗೆ ಅಮೆರಿಕದಿಂದ ಸಹಾಯ ಸಿಗುತ್ತೆ. ಅಂದ್ರೆ ಅಮೌಂಟ್ ವಿಚಾರವಾಗಿರ್ಬೋದು, ಆಯುಧಗಳ ವಿಚಾರವಾಗಿರ್ಬೋದು, ಎಲ್ಲ ರೀತಿ ಟ್ರೈನಿಂಗಲ್ಲೂ ಕೂಡ ಅಮೆರಿಕ ಸೇನೆಯೇ ಇಸ್ರೇಲ್ ಅವರಿಗೆ ಮೇಜರ್ ಆಗಿ ಟ್ರೈನಿಂಗ್ ಕೊಡೋದು. ಆದ್ರೆ ಈ ನಿತಾಜಾ ಯಹೂದ ಅವರಿಗೆ ನಾವು ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ, ನೀವು ವೆಸ್ಟ್ ಬ್ಯಾಂಕ್ ಅಲ್ಲಿರುವಂತಹ ಜನಗಳಿಗೆ ಕಷ್ಟ ಕೊಡ್ತಿದ್ದೀರಾ ಅಂತ ನಿರ್ಬಂಧನೆಗಳನ್ನ ಹಾಕ್ತೀವಿ ಅಂತ ಅಮೆರಿಕ ಅವರು ಹೇಳಿದ್ದಾರೆ. ಇದಕ್ಕೆ ಇಸ್ರೇಲ್ ಇದು ಕಂಪ್ಲೀಟ್ಲಿ ಮ್ಯಾಡ್ನೆಸ್ ಅಂತ ಹೇಳಿ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಮತ್ತೊಂದು ಕಡೆ ನೋಡ್ಕೊಳ್ಳೋದಾದ್ರೆ, ಇಸ್ರೇಲ್ ಮತ್ತೆ ಯುಕ್ರೇನ್ಗೆ ಅಮೆರಿಕ ಸಹಾಯ ಮಾಡಬೇಕು ಅಂತ ಸರಿಸುಮಾರು $95 ಬಿಲಿಯನ್ ಅಷ್ಟು ಸಹಾಯವನ್ನು ಕೊಟ್ಟಿದೆ. ಅದರಲ್ಲಿ ಚೀನಾ ಬೇರೆ ದೇಶಗಳಿಗೆ ಹೆಲ್ಪ್ ಮಾಡಿದ್ರೆ ಸಾಲದ ರೂಪದಲ್ಲಿ ಕೊಡುತ್ತೆ. ಆದರೆ ಅಮೆರಿಕ ಅವರು ನೋಡಿ, ಸಹಾಯ ಅಂತ ಸರಿಸುಮಾರು $95 ಬಿಲಿಯನ್ ಯುಕ್ರೇನ್ಗೆ ಮತ್ತೆ ಇಸ್ರೇಲ್ಗೆ ಸಿಕ್ಕಿದೆ. ಯುಕ್ರೇನ್ಗೆ ನೋಡ್ಕೊಳ್ಳೋದಾದ್ರೆ $61 ಬಿಲಿಯನ್ ಸಿಕ್ಕಿದೆ, ಮತ್ತೆ ಇಸ್ರೇಲ್ಗೆ 26 ಬಿಲಿಯನ್ ಸಹಾಯ ಸಿಕ್ಕಿದೆ. ಒಂದು ಕಡೆ ಇಸ್ರೇಲ್ನಲ್ಲಿ ಏನಾದರೂ ತಪ್ಪು ಮಾಡಿದ್ರೆ ಅವರ ಮೇಲೆ ನಿರ್ಬಂಧನೆಗಳನ್ನು ಕೂಡ ನಾವು ಹಾಕ್ತೀವಿ, ಅದೇ ರೀತಿ ನಾವು ಇಸ್ರೇಲ್ ಅನ್ನು ಕೂಡ ಕಾಪಾಡ್ತೀವಿ ಅಂತ ಜೋ ಬೈಡನ್ ಅವರು ಒಂದು ಮೆಸೇಜ್ ಅನ್ನ ಪಾಸ್ ಮಾಡೋಕೆ ಹೋಗ್ತಿದ್ದಾರೆ. ಯಾಕಂದ್ರೆ ಅಮೆರಿಕದಲ್ಲಿ ಈಗ ಇನ್ನೇನು ಎಲೆಕ್ಷನ್ ಆಗುತ್ತೆ. ಸೊ ಜೋ ಬೈಡನ್ ಅವರು ಇಲ್ಲಿ ರಾಜನೀತಿ ಅಂದ್ರೆ ಬ್ಯಾಲೆನ್ಸಿಂಗ್ ಆಟ ಆಡೋದು ತುಂಬಾ ಇಂಪಾರ್ಟೆಂಟ್. ಕಂಪ್ಲೀಟ್ಲಿ ಇಸ್ರೇಲ್ಗೆ ಏನಾದರೂ ಸಪೋರ್ಟ್ ಮಾಡಿದ್ರು ಅಂದ್ರೆ ಅರಬ್ ದೇಶದ ಜನ ಅಂದ್ರೆ ಸಹಜವಾಗಿ ಮುಸ್ಲಿಮರು ಬೇಸರವನ್ನ ವ್ಯಕ್ತಪಡಿಸ್ತಾರೆ. ಕಂಪ್ಲೀಟ್ಲಿ ಇಸ್ರೇಲ್ನ ಕೈ ಬಿಡೋದಕ್ಕೂ ಆಗೋದಿಲ್ಲ. ಯಾಕಂದ್ರೆ ಇಡೀ ಅಮೆರಿಕದಲ್ಲಿ ಜ್ಯೂಸ್ ಪೀಪಲ್ಸ್ ಅಂದ್ರೆ ಯಹೂದಿಗಳು ತುಂಬಾ ಪವರ್ಫುಲ್ ಆಗಿದ್ದಾರೆ. ಅದಕ್ಕಾಗಿಯೇ ಒಂದು ಕಡೆ ಇಸ್ರೇಲ್ ಅನ್ನ ಕಾಪಾಡಿಕೊಂಡು ಮತ್ತೊಂದು ಆಪೋಸಿಟ್ ಅಲ್ಲಿರುವಂತವ್ರನ್ನು ಕೂಡ ಸಮಾಧಾನ ಮಾಡುವಂತ ಕೆಲಸವನ್ನ ಅಮೆರಿಕ ಮಾಡ್ತಿದೆ. ಏನೇ ಆಗಲಿ, ನಮ್ಮ ಭಾರತದಲ್ಲಿ ಈ ರೀತಿಯಾದ ಒಂದು ಬೆಟಾಲಿಯನ್ ಇರಬೇಕಾ? ಅಂದ್ರೆ ನಮ್ಮ ಹಿಂದೂ ಧರ್ಮವನ್ನ ಕಾಪಾಡೋದಕ್ಕೆ ಈ ರೀತಿ ಒಂದು ಸಪರೇಟ್ ಬೆಟಾಲಿಯನ್ ಇರಬೇಕಾ? ನಿಮಗೇನನ್ಸುತ್ತೆ? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಅಥವಾ ಈಗಿರುವಂಥ ಆರ್ಮಿನೇ ಸಾಕಾ, ಅದ್ರ ಬಗ್ಗೆ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.